ಏಸ ಬಾಳ ಹೊಟ್ಟಿ ಬರ್ತೈತ್ಲೆ ನಂದು ಇವತ್ತು ಬೆಳತನ. ರಾತ್ರಿ ಒಬ್ನ ಬಂದಿನಿ ಇಲ್ಲಿಗೆ, ಮತ್ತ ಈಗೂ ಬಂದಿನಿ. ಹೊಟ್ಟಿ ಬಾಳ ಬೆನ್ನತತ್ ನಂದು ಈಗ.
ಗುಳಿಗೆ ಹಾಕೋಬೇಕಿಲ್ಲ?
ಗುಳಿಗೆ ತಗೊಂಡ್ರ ಗುಳಿಗೆ ನಾಲ್ಕು ಹಿಡಿನ ಬರಕತ್ತಾವ. ಏನ್ ಮಾಡ್ತ ನಮ್ ಬಳೆ ಬಾಳ ಬೆನ್ನಾಗತ್ ಬಿಡು.
ಹಂಗ್ಯಾಕಾಗುತ್ತೆ ನಿಂದು?
ಹ್ಮ್ ಎಲ್ಲಿ ಲೇ
ಏನ?
ಏ ಇಲ್ಲೇ ಬಾಲೆ, ನಾ ದಿನ ಹೋದ್ ಇಲ್ಲೇ ಐತಿ. ರಾತ್ರಿ ಇಲ್ಲೇ ಬಂದಿದ್ ಬಾಣ, ಇಲ್ಲೇ ಹೋಗ್ ಬಾ.
ದಿನ ಎಲ್ಲಿಗೆ ಹಾಕೇನ ನೀನ?
ಅಯ್ಯ ಹಿಡ್ಕೊಳ್ ಸರಿ ಹೇಳ್ತ ನಿನಗ ಒಂದ.
ಹಾ, ಹೇಳ.
ನಾ ಮದ್ ನಾ ಯಾರು ನನ್ ಸೈಡ್ ಅದಕ್ಕ ನಾ ದಿನ ಇಲ್ಲೇ ಬರ್ತಾನ.
ಹ್ಮ್ ಹ್ಮ್ ಬಾ ನಡಿ.
ನಿಮ್ಮಂಗ ಅಲ್ಲಿ ಹೊಲ್ದಾಗ ಹೋಗಂಗಿಲ್ಲ. ಬಾ ಬಾ ಜಲ್ದಿ ಬಾ. ಇಲ್ಲೇ ನಾ ಇಲ್ಲಿ ಅಂಬಾನಿಗೆ ಒಂದು ಲೆಟರ್ ಬರ್ದ್ ಕಳ್ಸಿದ್ದೆ. ಇಲ್ಲಿಂದ ನಾವು ಸ್ಟ್ರೈಕ್ ಮಾಡ್ಸಿದ್ದೆ ಒಂದೊಂದ್ ಕಾಲದಾಗ. ಅದಕ್ಕ ನಾನು ಹಿಂಗಿತ್ರ ಬರಾಕ ಒಂದ್ ಮನಿ ಕಟ್ಟಿಸ್ಕೊಟ್ರನ.
ಯಾರು ಬಂದ್ ಬೈಲ ನಿನ್ನ?
ಯಾರ್ ಬೈತಾರಲೇ ನಂಗ್ ಇರೋ ಕೈಲಿ. ಬಾ ಬಾ
ಬಾ.
ಸರಿ ಇಲ್ಲೇ ಇಲ್ಲೇ ಹೋಗ್ಬರಿಗೆ.
ಹಾ ಇಟ್ಟಪ್ಪ.
ಏ ಅತ್ತ ಕುಂದ್ರ ಮಾತ್ ನಂದ್ ಎಲ್ಲ ಬಂದ್ ಮಾತಿ ಕೊಡೋಗ.
ಹಾ ಹಾ ಹಾ
ಹ್ಮ್ ಬಾ ಕುಂತಾರ್ಗೋ ಇಲ್ಲೇ ಶಿವ ಮಾತ್ ಕೆಲ್ಸು ಬಾ ಹುಡ್ಕೋ.
ಬಾ.
ಓ ಈ ಸಮಾಧಾನ ಆತಪ್ಪ.
ಅವನವ್ನ ಅವನ ಜೊತೆ ಕೂಡಿ ನನಗೂ ಎಲ್ಲ ನೋಡು. ಏ ಬರ್ಲಿ, ಇಲ್ಲೇ ಬರ್ರಿ, ಹೋಗುಂ ಬರ್ರಿ.
ಲಾಕ್ಡೌನ್ಯಾಗ ಬಿಸ್ನೆಸ್ ಹೆಂಗ್ ಮಾಡ್ಬೇಕಂತ ನನ್ ಗೆಳೆಯನ್ ಕೇಳಿದ್ರ, ಒಂದು ಜಾಗ ಹಿಡಿದು ಮನಿ ಕಟ್ಟಿಸ್ಲಿ, ಅದನ್ನ ಬಾಡಿಗೆ ಬಿಡು, ಜಗ್ಗ ಕಲೆಕ್ಷನ್ ಬರ್ತ ನೋಡು ಅಂತ ಹೇಳ್ದ. ಇಲ್ಲಿ ಕಟ್ಟಿಸಿವಿ, ಒಂದು ಬಾಡಿಗೆ ಬರೋವಲ್ಲು. ಇವ್ರೆಲ್ಲ ಕಟ್ಟಿಸ್ಯಾರ, ಅವ್ರು ರೊಕ್ಕ ಇದ್ದಾರ, ನಾವು ಬ್ಯಾಂಕ್ನ್ಯಾಗ ಲೋನ್ ತೆಗೆದು ಕಟ್ಟಿಸ್ತಾರ. ನಮ್ಮ ನಾ ಬ್ಯಾಂಕ್ನವ್ರು ಬಂದ್ ದಿನ ಬಂದ್ ಗುಮಾಕತ್ತಾರ. ಎಲ್ಲಿ ಎಲ್ಲಿ ಹೋಗಿ ತಿಳ್ಕೊಬೇಕು ನಾವು ಮಾರ್ರೆ? ಸಾಕಾಗ್ಬಿಟ್ಟೈತಿ ನಮ್ಮ ಜೀವನನ, ಸಾಕಾಗ್ಬಿಟ್ಟೈತಿ. ಏನ್ ಮಾಡ್ಬೇಕು? ಬಂದ್ ಎರಡ್ ಮೂರ್ ತಿಂಗಳು ಬಂದ್ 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 ಹಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ ಮಾರ್ರೆ. ಏನ್ ಮಾಡ್ಬೇಕು ಇವತ್ತು? ಮತ್ ಮಾಡೋದ, ಮತ್ ಏನ್ ಮಾಡ್ಬೇಕು? ಅನಿವಾರ್ಯ. ಕಟ್ಟಿವಿ ಕಟ್ಟಿವಿ, ಅದಕ್ಕೂ ಉಪಯೋಗ ಆಗವಲ್ದು ಇದು. ಇದನ್ನ ಕಟ್ಟಿಸಿವಿ ಕಟ್ಟಿಸಿವಿ, ಯಾರ ಬಾಡಿಗೆ ಬರ್ತಾರಂತಂದು ಬಂದ್ ಬಂದ್ ನಾಯಿ ಬಂದ್ ಉಪಯೋಗ ಮಾಡ್ಕೊಂಡ್ ಹೊಂಟಾವ್ ಇಲ್ಲಿ. ಏನ್ ಮಾಡ್ತಿದಿ? ಹಾ, ಬಾಗಿಲು ಓಪನ್ ಐತಲ್ಲ, ಕಪ್ಪು ಯಾರು ಹೊಕ್ಕಾರ ಏನ್ ಒಳಗ? ತೂ ತು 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 ಛೇ ತೂ. ಆ ಯಪ್ಪು, ಇಲ್ಲೇ ಮಾಡಿ ಹೋಗ್ಯಾರಲ್ಲೋ ಯಪ್ಪು, ಯಾವ ಮರ್ಯಾವ. ನೋಡಕ್ ಆಗೋಲ್ದಲ್ಲ ಮರೆ, ಯಾವ ಸಿಗುವಾಗ ನನ್ನ ಕೈಯಾಗ ಅವನು ಪಟ್ ಪಾವಣಿಸ್ತೀನಿ.
ಹ್ಮ್ ತಿಂತಿದ ಸರಳ ಆಗತ್ತೆ.
ತೋ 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 ಸಾಕಾಗ್ಬಿಡದ್ ಮರ ಯಪ್ಪು.
ಯಪ್ಪು, ಇನ್ನ ಏನೇನ್ ಮಾಡ್ರು? ಕೇಳ್ರಲ್ಲ, ಕೇಳ್ರಿ, ತಿಳಿ ಕೇಳ್ರಿ, ಎಟ್ ಹೇಳ್ತೀರಿ ಹೇಳ್ರಿ. ಏ ಇದಕ್ಕ ಬಂದ್ರಿ ಇಲ್ಲೇ ನೀವು ಇಲ್ಲೇ? ಏ ಹೇಳ ಹೇಳ ಮೊದಲು ಇದನ್ನ ಏಟಕ್ ಬಂದಾಟಕ್ ಮಾರ್ಬಿಡುನು. ಇಲ್ಲಿ ಕಂದ್ರೆ ಇವ್ರ ಮಕ್ಳು ಎಲ್ಲ ತುಂಬಿಸ್ಬಿಟ್ರೆ ಇಲ್ಲಿ ನಿಂದ್ರಕ ಹೋದು. ಥೋ ನೋಡ, ಇವ್ ನೋಡ, ಬಂದಾಟಕ್ ಬರ್ಲಿ ಹೋದಾಟಕ್ ಹೋಗ್ಲಿ, ಮಾರಿಬಿಡ್ತೀನಿ ಎಲೆಕ್ಷನ್ ಹಾಕಿ. ಹ್ಮ್ ಡನ್. ಮುಗಿತಿನ ತುಂಬಿಸ್ಯಾರ ಅವ್ರು ಅವ್ರ. ಥೋ ನೋಡಿ, ಎಲ್ಲ ನಮ್ದು ಹಾಳಾಗೋದ್ರ ಇರ್ತದ ನೋಡ್ ನಮ್ ಬಾಳೆ ಎಲ್ಲ. ಏನ್ ಮಾಡಿ ಏನ್ ಮಾಡಿದ್ವಿ ನಾವು ಕಟ್ಟಿಸಿ ಊರವ್ರ ಅದ ಎದಕ್ಕೂ ಯೂಸ್ ಮಾಡ್ಕೊಂಡಿಲ್ಲ ಅಂತೇಳಿ ಬಂದ್ ಬಂದ್ ಇದ್ರಾಗ ಕುಂತ್ ಕುಂತ ಹೊಂಟ್ರ ಮಕ್ಳು ತುಂಬಿಸ್ಯಾರ, ಅದನ್ನ ನೋಡಂಗಿಲ್ಲ. ಇದ್ಯಾವ್ದಪ್ಪ ಹೊಸ ನಂಬರ್? ಹಲೋ, ಯಾರ್ರೀ?
ನಾವು ಇಲ್ಲಿ ವೈಲಕ್ಷನ್ಯಾಗ ಒಂದು ಇದನ್ನ ಹಾಕಿದ್ರಲ್ರಿ ಫೋಟೋ.
ಹಾ ಹಾ ನಾ ರೀ ಹಾಕಿದ್ದ.
ಹಾ, ನಾವೊಂದು ಸೆಂಟ್ ಒಂದು ಆಫೀಸ್ ಇದು ಮಾಡತ್ತೀವ್ರಿ ಅದನ್ನ ಕಂಪ್ನಿ.
ಹ್ಞೂ ರೀ.
ಅದಕ್ಕ ತಗೊಳಕ್ ಬರ್ಬೇಕಂತ ಮಾಡೀವಿ. ಮತ್ತ ನಿಮ್ ಲೊಕೇಶನ್ ಕಳಿಸ್ರಿ.
ಏ ಬರ್ರಿ, ಯಾರು ಬರಂತಾರ ಅದಕ್ಕೆ ತೋಲ್ ಅಂತ ಹಾಕಿನ್ರಿ ನಾನು.
ಲೊಕೇಶನ್ ಎಲ್ಲಿ ಬರ್ತೀರ ಅದ?
ನಮ್ದು ಬಾಗಲಕೋಟೆ ಡಿಸ್ಟಿಕ್ ರೀ.
ಹಾ, ನಮ್ದು ಬಾಗಲಕೋಟೆ ಡಿಸ್ಟಿಕ್ ರೀ.
ಹೌದನ್ರಿ?
ಹಾ, ಮತ್ ತಾಲೂಕ್ ಯಾವ್ದ್ರಿ ನಿಮ್ದು?
ಯಾ ನಮ್ದು ತಾಲೂಕು badami ರೀ.
ಹಾ, ನಮ್ದು badami ನ ರೀ.
ಹೌದನ್ರಿ?
ಹ್ಞೂ ರೀ. ಊರ್ ಯಾವ್ದು ಬರ್ತ್ರಿ ಅಲ್ಲೇ badami ತಾಕ?
ನಮ್ ನೆಲಿಗಿರಿ.
ನೆಲಿಗ್ರಿ?
ಹ್ಞೂ ರೀ, ನೆಲಿಗಿರಿ ನಮ್ದು.
ಅದು ಎಲ್ಲಿ ಬರ್ತ್ರಿ?
ಏ ಇಲ್ಲೇ ಶಿವಮಂದಿರದಿಂದ ಎರಡು ಕಿಲೋಮೀಟ್ರ್ ರೀ ಅಪ್ಪ.
ಹೌದ್ರಾ?
ಹ್ಞೂ ರೀ.
ಲೊಕೇಶನ್ ಕಳ್ಸ್ರಿ, ಶೇರ್ ಮಾಡ್ರಿ, ಬಂದ್ಬಿಡ್ತೀವ್ರಿ ಈಗ.
ಆಯ್ತು ತೋರಿ, ಕಳ್ಸೇ ಬಿಟ್ಟು ನೋಡ್ರಿ.
ಹಾ, ಕಳ್ಸ್ ಕಳ್ಸ್ರಿ.
ಕಟ್ ಮಾಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ರಿ. ಬಡಗನ್ ಹಾಕ್ತೀನಿ ರೀ ವಾಟ್ಸಪ್ಪಿಗೆ ಲೊಕೇಶನ್.
ಕಟ್ ಮಾಡುವಪ್ಪ, ನಿನಕಿಂತ ಅರ್ಜೆಂಟ್ ನಮಗೈತಿ ತಗೊಳಾಕ.
ಏ ತೋರಿ ಅಪ್ಪ, ಯಾರು ಬೇಡ ಅಂತಾರ, ಕಟ್ ಮಾಡ್ರಿ. ಹ್ಮ್
ಏ, ಇವ್ರು ಬಾಕ್ಲ ಹಾಕ್ಯಾರಲ್ಲ, ಫೋನ್ ಹಚ್ಲೇವ್ರಿ, ಫೋನ್ ಹಚ್ಚಿ ಕೊಡಿ ಇಲ್ಲ. ಹಲೋ, ಏ ಮತ್ತ ಇಲ್ಲಿ ಬಾಕ್ಲ ಹಾಕಿರಲ್ರಿ, ನಾವ್ ಎಲ್ಲಿ ಬರೋಣ್ರಿ ಮತ್ತ?
ಹೇಳ್ರಿ. ಏ ಅಲ್ಲೇ ಮಗ್ಲು ಒಂದು ರಹಸ್ಯವಾದ ದಾರಿ ಐತ್ರಿ, ಅಲ್ಲೇ ಬರ್ರಿ.
ಏನ್ ರೇಷವಾದವು ಮಾರ, ಏನ ನಾವ್ ನಡ್ಕೊಂತ ಬರೋ ನಾಯಿನಲ್ಲಿ ಎಲ್ಲಿ ಇನ್ನ ಎಷ್ಟು ದೂರ ಐತೋ ಏನದ?
ಗೇಟಿನ ಕಿಲಿ ಮರ್ತ್ ಬಂದ್ಬಿಟ್ಟಿನ್ರಿ. ಇಲ್ಲೇ ಮಗ್ಲ ಐತ್ ನೋಡ್ರಿ, ಆಚೆ ಕಡೆಗೆ ಕಂಪೌಂಡ್ ಮಗ್ಲ.
ತಡಿ ತಡಿ ಬರ್ತೀವಿ ತಡಿ, ಬಾಲೆ ನೋಡ್ ಬಾಲೆ.
ಅಲ್ಲಿ ಒಣಕಿ ಒಬ್ಬ ಕಿಂಡಿಗೆ ಹತ್ರ ಐತ್ ನೋಡ್ರಿ.
ಬಂದ್ವಿ ಬಂದ್ವಿ ಬಂದ್ವಿ, ಅಲ್ಲಿ ಮೂ ಒಳಗ್ ಬಂದ್ ಫೋನ್ ಹಚ್ಚಿ ತಡಿ.
ಹಾ ಆಯ್ತ್ ನೋಡ್ರಿ.
ಹಾ, ಎಲ್ಲಾರ ಐತಿ ದಾರಿ? ಇದೋನ ದಾರಿ
ಹೌದು ಬಾಸ್, ಇದೇ ದಾರಿ ಬಾಸ್.
ಇದು?
ಹೌದು ಬಾಸ್.
ನಾಳೆ ನಮ್ ಗಿರಾಕಿಗಳನ್ನು ಇಲ್ಲೇ ಕರ್ಕೊಂಡ್ ಬರೋದು ನಾವ್ ಮತ್ತ.
ಎಲ್ಲಿ ಗೇಟಿಂಗ್ ಇಲ್ಲಿ ಮರ್ತು ಬಂದಿದ್ರ ಬಾಸ್? ಇಲ್ಲೇ ದಾರಿ, ರಹಸ್ಯ ದಾರಿ.
ನಡಿ ನಡಿ ಹ್ಞೂ ನಡಿ.
ಬಾಸ್ ಬಾಸ್ ಹಗರ್ಕ ಬನ್ನಿ ಬಾಸ್. ಬಾಸ್ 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 ಹಗರ್ಕ ಬಾಸ್,
ಅವ್ರ ಆಗ್ಲಿ ತಂತಿ ನಡ್ಸಿದ್ರಪ್ಪ.
ಹಗರ್ಕ ಬಾಸ್ ಬಾಸ್
ಆ ಈಗ ಅಲ್ಲಿ ಎಷ್ಟು ಇದು ಆಗ್ತದೆ, ಮುಂದಿನ ಏನೈತೋ ಹಾಡ.
ಬನ್ನಿ ಬಾಸ್. ಬಾ ಬಾಸ್.
ಅವ್ರು ಎಲ್ಲಿ ಗುಡ್ದಾಗ ಕಡ್ಸ್ಯಾರ ಎತ್ತು ಅಪಾರ್ಟ್ಮೆಂಟ್. ನಾ ಸೆಂಟ್ ಕಂಪ್ನಿ ಯಾಕೆ ತೆಗ್ದೀನಿ ಗೊತ್ತನ?
ಎದಕ್ಕೆ ಬಾಸ್?
ಇಂಥದಕ್ಕ ಬ್ಯಾರೆ ಕಡೆ ಎಲ್ಲಿ ಇಲ್ಲ ವಾಸನೆ. ನನ್ನ ಮಗ್ಲ ಬಂದವು, ನನ್ನ ಮಗ್ಲ ಬಂದ್ ಬಂದ್ ಹೊಕ್ಕೋ ವಾಸನೆ. ನನ್ ನನ್ ಗೂಟ್ ಕೆಲಸ ಮಾಡಾರ ಎದಕ್ ಹೋಗ್ಯಾರ ಗೊತ್ತನ? ಇಂಥ ಕಿತ್ಬಿ ಮಾಡೋದಕ್ಕೂ ಹೋಗ್ಯಾರ ಅವ್ರ. ನನ್ನ ಅಗ್ದಿ ಆತ್ಮೀಯ ಅದಿ ಅಂತಂದ್ ನೀನ್ ನೀ ನೀ ಒಬ್ನ ಉಳ್ದಿ ಇಲ್ಲೇ.
Yes boss.
ಹಾ ಬಾ. ಇದು ಇದೊಂದು ಸಲ ಬಿಟ್ಟು ಇನ್ನೊಂದ್ ಏನಾರ ನನ್ ಮಗ್ಳು ಬಂದ್ ಬಿಟ್ಟೆ ಅಂದ್ರ ನೋಡಿಲ್ಲ, ಡಿಸ್ಮಿಸ್.
ಇಲ್ಲ ಬಾಸ್.
ಹಾ
ಬಾಸ್ ಮಗ್ಳು ಹೋಗ್ಬಿಡ್ತೀನಿ ಬಾಸ್.
ಯಾಕ್ಲಿ?
ನೀವು ಇಲ್ಲಿ ಬಿಡಬೇಡ ಅಂದಿಲ್ಲ ಬಾಸ್.
ತೂ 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 ನಿಮ್ಮನ್ನ ಹೋಗ್ ಹೋಗು, ಬಿಟ್ಟು ಬಾ ಬಿಟ್ಟು ಬಾ, ಮತ್ತೆ ಹೋಗ.
ಆ
ನೀ ಏನ್ ಬಿಟ್ಟಿದ್ ನನಗೇನು ವಾಸನೆ ಆಗಿ ಬಂದಿಲ್ಲದ.
ಆ ಓ ಬಾಸ್.
ಬಿಡುದು ಬಿಟ್ಟಿ ಸಾವಕಾಸರು ಬಿಡ್ಬೇಕು. ಅವ್ನ್ ಅಟ್ಟ ಮಾಮ್ಕಿನ ಟಾಪ್ ಬಂದಂಗ ಅಂತಪ್ಪ ಅದು.
ಬಾಸ್ ಮತ್ತೆ ನೀವು ಇಲ್ಲಿ ಬಿಡ, ಅಲ್ಲಿ ಹೋಗ್ಬಿಡ್ತೀನಿ ಬಾಸ್. ನಾವು
ಬಾ ಶನದಿ ಬಾ ಜಗ್. ಯೋ ಇವೆಲ್ಲಿಯಪ್ಪ ಭಾರಿ ಅದಾವಲ್ಲಿ ಇವು ಅಪಾರ್ಟ್ಮೆಂಟ್. ಹಾ ಬ್ಯಾಂಕ್ ಇಲ್ಲ ಬಿಡು. ಅವ್ನು ಆ ಸೊಳ ಮಗಂದ ಯಾವ್ದೈತನ ಅಪಾರ್ಟ್ಮೆಂಟ್ ಅದು ಅಂತದೈತೆ ಇದು ಅಂತದೈತೆ. ಇವು ಅಂಕ್ರು ಮತ್ ಭಾರಿ ಅದಪ್ಪ, ಮತ್ತ ಬೆಂಕಿ ಬೆಂಕಿಯಪ್ಪ.
ಲೊಕೇಶನ್ ಮಸ್ತ್ ಇಲ್ಲ ಬಾಸ್.
ಆ ಲೊಕೇಶನ್ ಭಾರಿ ಐತಪ್ಪ ಅಪ್ಪ. ನಾಳೆ ಲಗ್ನ ಮಾಡ್ಕೊಂಡ ಫ್ಯಾಮ್ಲಿ ತಂದ್ ಇಟ್ಕೊಂಡ್ ಇಲ್ಲೇ.
ಹ್ಞೂ ಬಾಸ್.
ನಿನಗೊಂದ್ ಮನಿ ಹಿಡ್ಕೊಡ್ತೀನಿ, ನಾನೊಂದ್ ಮನಿ ಹಿಡ್ಕೊಂತೀನಿ.
ಹ್ಞೂ ಬಾಸ್.
ನೀ ಬೇರೆ ಕಡೆ ಇಡು, ನಾನು ಬೇರೆ ಕಡೆ ಇರ್ತೀನಿ.
ಆತ ಬಾಸ್. ನನಗೆ ಲಗ್ನ ಮಾಡ್ತಿಲ್ಲ ಬಾಸ್.
ಏ ಯಾವ ಒಂದಲ್ಲ ಎರಡು ಎರಡು ಮಾಡ್ತೀನಿ ಎರಡು. ಆದ್ರ ನನ್ ಮುಂದೆ ಆಗಲ್ ಬಿಟ್ಟಿಲ್ಲ ಊಸು ಬಿಡುದು.
ಹ್ಞೂ ಬಾಸ್.
ಆ ವ್ಯವಹಾರ ಇಟ್ಕೊಳಕ್ ಹೋಗ್ರಿ ಮ್ಯಾಗಿಂತ್ರ.
ಹಾ ಆತ ಆತ ಬಾಸ್.
ಯಾಕಂದ್ರ ಮತ್ತ ಹಂಗತೆ ಊಸ್ ಬಿಟ್ಟೆಪ್ಪ ಅಂತಂದ್ರ ಯಾವಾಗ ಡೀಲ್ ಟಕ್ ಅನ್ನೋದು ಗೊತ್ತಿಲ್ಲ.
ಆದ ಬಾಸ್. ನಿನ್ ಮಗ್ಳು ಬಂದ್ರೆ ಹತ್ತು ಹೋಗಿ ಬಿಟ್ಟು ಬಂದಿನಿ ಬಾಸ್.
ಮತ್ ನೀನ ನಿನ್ನ ಕನಸು ಕನಸಾಗೆ ಉಳಿತಾವ ಮತ್ತ.
ಇಲ್ಲ ಬಾಸ್, ನಿನ್ ಮಗ್ಳಿದ್ರೆ ಹತ್ತು ಹೋಗಿ ಬಿಟ್ಟು ಬರ್ತೀನಿ ಬಾಸ್.
ಹಾ ಅತ್ತಾಗ ಹೋಗ್ಬಿಟ್ಟು ಬಾ, ನನಗ್ ಗೊತ್ತಾಗ್ಲಾರಂಗ್ ಬಿಟ್ಟು ಬಾ.
ಹ್ಞೂ ಬಾಸ್. ಹಾ ಓಕೆ ಬಾಸ್.
ಈಗ ಈಗ ಟಾಪ್ ಅನ್ಸಿದಲ್ಲ ಹಂಗತೆ ಅನ್ಸ್ಬಿಡ.
ಇಲ್ಲ ಬಾಸ್.
ಹಾ ಮಿಕ್ಕಿ ನಿನಗೇನಾರ ಬಾಳ ಊಸ್ ಬರಾಕ್ ಕೂತವಪ್ಪ ಅಂತಂದ್ರ ಬಕ್ಕನಾಗ ಒಂದ್ ಗುಳಿಗೆ ಇಟ್ಕೊಂಬಾ, ನನ್ ಕೂಡ ಬಂದ್ರ ಏನೋ ಮುಕ್ಕು ಇರ್ಲಿ.
ಹಾ Okay boss. Okay ಓಕೆ.
ಆ ಹ್ಮ್.
ಇವ ಅನ್ರಿ ಅವ್ರ ಅಪಾರ್ಟ್ಮೆಂಟ್ ಎಲೆಕ್ಷನ್ಯಾಗ ಹಾಕ್ತಾರ, ಫೋನ್ ಮಾಡ್ತೀವಲ್ಲ ಆಗಲ್ಲ.
ಹ್ಮ್ ನಾವ್ರಿ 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 ನಾವ್ರಿ
ಬರ್ ತೋರ್ಸ್ ಬರ್ರಿ.
ಹ್ಞೂ ಬರ್ರಿ.
ಭಾರಿ ಇದ್ದಂಗ ಅದಾವ ಅಲ್ರಿ ಅಪಾರ್ಟ್ಮೆಂಟ್.
ಪರಿಶ್ರಮದಿಂದ ಕಟ್ಟಿಸಿವಲ್ರಿ, ಹಂಗಾಗಿ ಬಾರಿ ಅದು.
ಹಾ ಬಾ ನೋಡಮ್ ಬರ್ರಿ ಪರಿಶ್ರಮ ನಿಮ್ದು.
ಹಂಗ ಮಸ್ತ್ ಅದಾವಲ್ರಿ.
ಏ ಬೆಂಕಿ ಅಲ್ಲಿದ್ರ ನೋಡ್ಕೊಂಡ್ ಬಂದೀವ್ರಿ.
ಆ ಅವು ಅವ ಅಲ್ರಿ ನಮ್ಮ, ಇದು ಒಂದರಿ ನಮ್ದು.
ಅಲ್ಲ ಅಲ್ಲ ಅಲ್ಲಿದ್ರ ನೋಡ್ಕೊಂಡ್ ಬಂದೀವಿ. ಅವ ಎಷ್ಟು ಚಲೋ, ಮತ್ ನಿಮ್ದು ಚಲೋ ಇರ್ಬೇಕಲ್ಲ.
ಏ ಅವು ಇದ್ರಷ್ಟು ಚಲೋ ಇಲ್ರಿ.
ಹ್ಮ್ ಮತ್ತು ಅವ
ಏ ಒಳಗೆ ಹೋಗಿ ಏನ್ ನೋಡ್ಬೇಡ್ರಿ, ಇಲ್ಲೇ ನೋಡ್ರಿ.
ಯಾಕ
ಒಳಗೆಲ್ಲ ಇಲ್ಲೇ ಕಾಣತ್ತಲ್ರಿ ಒಳಗೆ, ಮತ್ತೆ ಹೋಗಿ ಎಲ್ಲಿ
ಅಪಾರ್ಟ್ಮೆಂಟ್ ತಗೊಂಡಿಂದ ನಾವು ಬಳೆ ಮಾಡ್ತೀವಿ, ನೀವು ಬಳೆ ಮಾಡ್ತೀರ.
ನೀವ ರೀ ನೀವು ತಗೊಂಡ್ ನೋಡ್ಕೊಳಕಂತ್ರಿ.
ಮತ್ತ ಹೆಣ್ಣ ನೋಡಕ್ ಹೋಗಿಂದಕಿ ಇಷ್ಟ ಇರ್ಲಿ ಇರ್ದೇ ಇರ್ಲಿ, ಏನ ಒಂದ್ ನಿಮಿಷರ ಮಾತಾಡ್ಬೇಕು ಅನ್ನೋ ಗಂಡಿನ ಆಸೆ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂ ಮಾತಾಡಿ ಬಂದೆ, ನಾನು ಮಾತಾಡಿ ಬಂದೀನಿ.
ಹಾ ಮತ್ತ ಅದಕ್ಕ ಜೀವನ್ ಪರ್ಯಂತ ನಾವಿಲ್ಲಿ ಇರ್ತೀವಿ, ನಾವ್ ನೋಡ್ಬಾರ್ದ ಹೆಂಗ್ ಹೋದು
ಹ್ಞೂ ಬ್ಯಾಡ್ರಿ ಅಪ್ಪ, ನೋಡ್ಬೇಡ್ರಿ.
ನೋಡ್ಬೇಡ್ರಲ್ಲ ನಾವ್.
ರೊಕ್ಕ ತಗೊಂಡಿಂದ ಇಲ್ಲೇ ವ್ಯವಹಾರ ಬಗೆಹರಿಸಿಂದ ನೀವು ಹೋಗಿಂದ ಮಳೆ ಮರ್ದಿನ ಒಂದ್ ದಿನ ಬಾ ಅಂತೇನ್ರಿ, ಅವಾಗೆಲ್ಲ ನೋಡಕಂತ್ರಿ.
ಹ್ಮ್ ಹಂಗ ಬರಂಗಿಲ್ಲ ಅದ, ಹಂಗ ಬರಂಗಿಲ್ಲ ಅದ.
ಈಗ ಎದಿ ಮ್ಯಾಗ ಒಂದ್ ಬಂದ್ಬಿಟ್ರಿ, ನಾನು ಅವನು ಕ್ಲೀನ್ ಅರ ಮಾಡಿಲ್ಲ.
ಎದೆ ವೈ ಎಲೆಕ್ಷನ್ಯಾಗ ಹಾಕ್ಬೇಕಾಗಿತ್ತು, ಇವತ್ತು ರೊಕ್ಕ ಕೊಡ್ರಿ ನಾಳೆ ಬಂದ್ ನೋಡ್ರಿ ಅಂತಂದು.
ಯಾಕ್ ತೋರಿ ಮತ್ ತಗೋದ್ ಕಣ್ಪರ್ಮಿಂದ ಆಟೋ ಒಳಗ್ ಹೋಗ್ಬೇಕ್ರಿ.
ಹಾ ಮತ್ತ ಹೌದು. ಹಾ ನೋಡೋಣ ಬಾ, ನಮ್ಗ ಮನಸ್ಸಿಗೆ ಇಷ್ಟ ಆತ ಅಂತ ತಗೊಂತೀವಿ. ಈ ಲಗ್ನ ಹಾಕಿಯಪ್ಪ ನಾಳೆ ಆಕಿ ಹೆಣ್ಣ ಇಷ್ಟ ಆದ ಆಗ್ಲಿಕ್ಕಂದ್ರ ಮಾಡ್ಕೊಂತಿ, ಆದ್ರ ಮಾಡ್ಕೊಂತೀನಿ ಏನಾರ.
ಏ ನಮ್ ಬಾಸ್ ಏನಂತ ತಿಳ್ಕೊಂಡಿದ್ದೆ ನೀನು?
ಸಾಧ್ಯ ಅಲ್ರಿ. ಇದ್ಯಾದ್ರಿ ಬಾಡಿ?
ಏಯ್ ನಮ್ ಇದ ಅಸಿಸ್ಟೆಂಟ್ ಅವ.
ಹೌದನ್ರಿ.
ಹಾ
ಅವ ನಿಗರಾಡಕತ್ತಾನ್ರಿ ನಿಮ್ಕಿಂತ ಬಾಳ.
ಮತ್ತ ಹೌದು, ನನಕ್ಕಿಂತ ಹೆಚ್ಚು ಒಲವು ಅವಂಗಿರುತ್ತ.
ಅವ ಆಯ್ತಾಡ್ರಿ ಆಯ್ತಾಡ್ರಿ.
ಹಾ ಮತ್ತ
ನೋಡೋರಿ ನೋಡೋರಿ ನೋಡೋರಿ.
ಬಾ ಬಾಸ್ ಬಾಸ್, ನಾ ಆಗಲೇ ಒಂದು ಊಸ್ ಬಿಟ್ಟಿದ್ದಕ್ಕೆ ಹೆಂಗ್ ಮಾಡಿದ್ ಬಾಸ್ ನೀ?
ಏನ
ಇಲ್ಲಿ ಹೇಗ್ ಖರ್ಚಿರಲ್ಲ, ಇದಕ್ಕೇನಂತೀರ ಬಾಸ್ ನೀವು?
ಹ್ಞೂ ಮರ, ಇವ ನೋಡಿರ ಅಪಾರ್ಟ್ಮೆಂಟ್ ಚಲೋ ಅದಾವ ಅಂತ ನಾವ್ ಬಂದೀವಿ ಇಲ್ಲಿ. ಏ ಬ್ಯಾಡ ಬೇಡ ಓಂ ಬಾ, ತಗೊಳೋದ್ ಬ್ಯಾಡ ಬಾ. ಮತ್ತ ನಾಳೆ ಹೆಂಡ್ರ ಮಕ್ಳು ಎಲ್ಲಿ ಸತ್ತಾರ ಅವ್ರು.
ಇವ್ರವ್ರ.
ಏ ಏ ಬರ್ರಿ ಹೊಂಟ್ರಲ್ಲ, ಹಿಂಗ ಯಾವಾರ ಮಾಡೋದು ಅಂದ್ರ
ಮತ್ತೇನದ ಅಪಾರ್ಟ್ಮೆಂಟ್ ಅಂತಾರ ಅದಕ್ಕೇನ ತಿಪ್ ಅಂತಾರ.
ಏಳು ಕೇಳ್ರಿ ಇಲ್ಲಿ. ಇದು ಕಟ್ಟಿಸಿವಲ್ರಿ ಲಾಕ್ಡೌನ್ಯಾಗ ಎಲ್ಲಾರು ಫ್ರೆಂಡ್ಸ್ಗಳು ಸೇರಿ ಕಟ್ಟಿಸಿವ್ರಿ.
ಹ್ಮ್
ಅವ್ರು ರೊಕ್ಕಿಷ್ಟ ಮಂದ್ರಿ ಅವ್ರು ಅವ್ರು ಬಂದ್ ನೋಡವಲ್ರಿ.
ಹ್ಮ್
ನಾನು ಬ್ಯಾಂಕ್ನ್ಯಾಗ ಲೋನ್ ತೆಗೆದ್ ಕಟ್ಟಿಸಿನ್ರಿ ಇದನ್ನ.
ಹ್ಮ್
ಕಟ್ಟಿಸಿವಿ, ಬ್ಯಾಂಕ್ನವ್ರು ಬಂದ್ ನಮ್ಮನ್ನ ಟಪಾ ಟಪ್ ಟಪಾ ಟಪ್ ಮಾಡಕತ್ತಾರ್ರಿ.
ನಿನ್ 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 ಟಪ ಟಪ್ ಮಾಡಿದ್ರ ಈ ಕಡೆ ನಾವ್ ಇಲ್ಲಿ ಹೆಣ್ರ ಮಕ್ಳು ಕರ್ಕೊಂಬಂದ್ರ ಅವ್ರ ಕೈಲಿ ನಾವು ಟಪ ಟಪ್ ಮಾಡ್ಸ್ಕೋಬೇಕು.
ಇದು ಇದು ಯೂಸ್ ಇಲ್ಲ,
ಬಾ.
ಬ್ಯಾಡ ಬಾರ್ ಬಾಸ್, ತಗೊಂಬರ್ರಿ ನಾವು.
ಇದು ಯೂಸ್ ಇಲ್ಲಾರ್ಕಂಗ ಐತ್ರಿ.
ಹ್ಮ್
ಹೇಳೋದ್ ಕೇಳ್ರಿ, ಎಲ್ಲಾ ಕ್ಲೀನ್ ಮಾಡ್ತೀನ್ರಿ.
ಹ್ಮ್
ಇದು ಮಾಡ್ರಿ, ನೋಡ್ ತಗೋರಿ.
ನೋಡಪ್ಪ, ನೀನ್ ಇದನ್ನ ಕ್ಲೀನ್ ಮಾಡ್ತಿ, ಇಲ್ಲಿ ಬರುವಂತ ಜನಗಳು ನಾವಿಲ್ಲಿ ಹೊತ್ನ್ಯಾಗ ಬರ್ತಾರ, ಬಂದ್ ಕ್ಯಾಟ ಪಾರ ಕನಿಷ್ ರೈಟ್ ಹೋಗ್ಬಿಡ್ತಾರ.
ನೋಡ್ರಿ, ನಿಮ್ದು ಯಾವ್ದ ಕಂಪ್ನಿ ಓಪನ್ ಮಾಡ್ತೀನಿ ಅಂದ್ರಲ್ರಿ, ಅವನ ತೊಗೊಂಡ್ ಮೂಲಿಗೆ ಹೊಡೆದ್ರ ಆಗ್ಬಿಡ್ತೈತ್ರಿ, ವಾಸನೆ ಎಲ್ಲ ಹೋಗ್ಬಿಡ್ತಾವ ಅಲ್ಲೇ.
ಸೆನ್ ಹೌದಾ? ನೀನ್ ಇನ್ನೂ ಒಂದ್ ಲಕ್ಷ ರೂಪಾಯಿ ಕಮ್ಮಿ ಕೊಡ್ತೀನಿ ಅಂತಂದ್ರು ನಾ ತಗೊಂಡ್ ಹೋಗಲ್ಲ. ಅದ ಒಂದ್ ಲಕ್ಷ ರೂಪಾಯಿ ನಾನಾ ಕೊಟ್ಟು ಕ್ಯಾಟ್ ನಿನ್ ಹೋಗ್ತೀನಿ. ನಾವು ಕರೀದ ಅಪಾರ್ಟ್ಮೆಂಟ್ ಅಂತ ಬೇಡ.
ಏ ಬ್ಯಾಡ ಬರ್ರಿ,
ಬ್ಯಾಡ ಬ್ಯಾಡ ಬಾಸ್.
ಇಲ್ಲ ಇಲ್ಲ, ನಮ್ಗೆ ಬೇಡ.
ಬರ್ರಿ ಇಲ್ಲಿ.
ಹ್ಮ್
ನೀವು ಬಿಸ್ನೆಸ್ ಮಾಡ್ತೀರಿ, ನಿಮ್ಗೆ ತಲಿನ ಇಲ್ರಿ.
ಹ್ಮ್ ಮತ್ತೆ
ಇದನ್ನ ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಕಟ್ಟಿಸಿನ್ರಿ, ಐದ್ ಲಕ್ಷ ರೂಪಾಯಿ ಡಿಸ್ಕೌಂಟ್ ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡ್ತೀನಿ, ಪ್ಯಾನಲ್ ಹಾಕಿ ತೊಳೆದು ಕೊಡ್ತೀನಿ ರೀ.
ಹ್ಮ್ ಹ್ಮ್
ತೊಗೊಂಬಿಡ್ರಿ, ಹೇಳದ್ ಮಾತು ಕೇಳ್ರಿ.
ಲೇ, ನನಗ ರೊಕ್ಕ ಮುಖ್ಯ ಅಲ್ಲ ಮಗನ, ಕ್ಲೀನ್ ಇದ್ದಿದ್ಬೇಕ. ರೊಕ್ಕ ಏಟ್ ಬೇಕ್ಲೇ ನಿನಗ? ಎಟ್ ಬೇಕ್ಲೇ ನಿನಗ ರೊಕ್ಕ? ರೊಕ್ಕ ಮಗನ ಹಿಂಗ ಹರಿಸ್ತೀನಿ, ಹಿಂಗ ಹಿಂಗ ಹರಿಸ್ತೀನಿ ರೊಕ್ಕ ಮಗನ.
ಹಂಗಂದ್ರ ಹದಿನೈದು ಲಕ್ಷ ಕೊಟ್ಟೇರಿ.
ಹಾ,
ಹಂಗಂದ್ರ
ಏ ಬಾಸ್, ನಮ್ ಬಾಸ್ ರೊಕ್ಕದ ಬನಿ ಇಟ್ಟೇನ್ ಬಾಸ್, ನಿಂಗೆ ಹೆಂಗ್ ಗೊತ್ತೈತಿ?
ಎಟ್ ಬೇಕ್ಲೇ ನಿನಗ ರೊಕ್ಕ? ಹಿಂಗ ಹರಿಸ್ತೀನಿ ಮಗನ ರೊಕ್ಕ.
ಎಲ್ಲಿ ಎಲ್ಲಿ ಇಟ್ರಿ ಹೇಳ್ರಿ, ನಾವ್ ನಾವೊಂದ್ ಶೂಟ್ ಹಿಡ್ಕೊಂಡು ಬರ್ತೀವಿ.
ಹಾ, ನಮಗ ಜಗನ ಬೇಡ ಅಂದಾಗ ನಮ್ ರೊಕ್ಕ ಬರಿಮಿ ಒಟ್ಟಿದ್ದ ನೋಡಿ ಏನ್ ಮಾಡ್ತಿಲ್ಲ.
ಏ ಏ ಲಾಸ್ಟ್
ಬನ್ನಿ ಬಾಸ್.
ಬಾ,
ನಿಮಗೂ ಬೇಡ ನಮಗೂ ಬೇಡ, ನಾಲ್ಕು ಲಕ್ಷ ರೂಪಾಯಿ ಕೊಡ್ಬೇಕು
ಏ ಬೇಡ ಬಾಸ್, ಬೇಡ ಬಾಸ್,
ನಾಲ್ಕು ಲಕ್ಷ ಅಲ್ಲ, ನೀನ್ ರೊಕ್ಕ ಕೋಟಿ ಕೋಟಿ ಹರಿಸ್ತೀನಿ ಹಿಂಗ. ಆದ್ರ ಈ ಜಗ ಮಾತ್ರ ತಗೊಂಡ್ ಹೋಗಲ್ಲ ನಾನು.
ಬೇಡ ಬಾಸ್,
ನೋಡ್ರಿ.
ಅಷ್ಟ ನನಗ ಈ ಜಗ ಬ್ಯಾಡ ಅಂದ್ರ, ಅಪಾರ್ಟ್ಮೆಂಟ್ ಬ್ಯಾಡ ಅಂದ್ರ ಬ್ಯಾಡ ಅಷ್ಟ. ನನಗ ವಾಸನಿ ಅಂದ್ರ ಆಗಿ ಬರಂಗಿಲ್ಲ ಮಗನ. ನನಗ ಈ ಅಪಾರ್ಟ್ಮೆಂಟ್ ಬ್ಯಾಡ ಅಂದ್ರ ಬ್ಯಾಡ.
ಏನ್ ಮಾರೇ, ನಾಲ್ಕು ಲಕ್ಷ ತನಕ ಹೇಳಿದ್ ನಾನು.
ಕರೇವಲ್ನಲ್ಲಿ ನೋನು, ಕರೇವಲ್ನಲ್ಲಿ ಅಪ್ಪನ.
ಬೇಡ ಬನ್ನಿ ಬಾಸ್, ಹೋಗೋಣ ಬಾ ಬಾಸ್.
ಏ ನಾಲ್ಕು ಲಕ್ಷಕ್ಕೆ ಏ ಸಸ್ತದ ಸಿಕ್ಕತಿ, ಕರೆದ್ರ ಕರೇವಲ್ಲ ಬರಬಡವ
ಬೇಡ ಬಾ ಬಾಸ್, ಬನ್ನಿ ಹೋಗೋಣ ಬಾಸ್. ಇನ್ನೊಂದು
ಕೇಳಿದ್ರ ಬರಮ್ಮ ನೋಡಂಬ.
ಬಾಸ್, ನಾಲ್ಕು ಲಕ್ಷ ಅಂದ್ರ ಅವನ ಕೈಲಿ ಕ್ಲೀನ್ ಮಾಡ್ಸಿ ಒಂದು ತಗೊಂಡ್ ಬಿಡು ಬಾರ್ ಬಾಸ್.
ನಾಲ್ಕು ಲಕ್ಷ ಅಲ್ಲ, ಅದಕ್ಕಿಂತ ಕಮ್ಮಿ ಮಾಡಿ ತಗೊಳ್ಳೋಣ ಬಾ. ನಾವು ಒಂದ್ ಮಾತು ಕೇಳಮ್ಮ, ಇನ್ನೊಂದು ಮಾತು
ಆಯ್ತು ಬಾ.
ಮಾತಾಡ್ಕೊಂಡ್ ಬಂದ್ರೇನ್ರಿ?
ಮಾತಾಡೋ ಗೀತಾಡೋದು ಏನೇನಿಲ್ಲ, ನನ್ನ ತಲೆಯಾಗ ಬಂದಿದ್ದ ನಾ ಮಾತಾಡವ.
ಹಾ ಹೇಳ್ರಿ.
ಯಾ ನಾಲ್ಕು ಲಕ್ಷ ಲಕ್ಷ ನಮ್ಗೆ ಆಗಂಗಿಲ್ಲ, ಎರಡು ಲಕ್ಷಕ್ಕ ಮುಗಿಸ್ತೀನಿ, ನೀನ ಕ್ಲೀನ್ ಮಾಡ್ಕೊಡ್ಬೇಕು.
ಹ್ಮ್ ಮತ್ತ ಆಗಲ್ಲ, ಹಿಂಗ ಆರ್ಸ್ತೀನಿ ಹಿಂಗ ಆರ್ಸ್ತೀನಿ ಅಂತಂದ್ರಲ್ಲ.
ಮತ್ ಹಿಂಗ ಆರಿಸ್ತೀವಿ ಆರಿಸ್ತೀವಿ ಅಂದೀವಿ, ಮತ್ತ ಜಾಗ ನೀನು ಕೊಡ್ಕೋಬೇಕ ಬ್ಯಾಡ ಹೇಳ.
ಹ್ಮ್ ಅಲ್ಲ ತಗೋಬೇಕು ಬಿಡ್ರಿ.
ಹಾ, ಮತ್ತ ನಾವು ಹಿಂಗಾರ ಆರಿಸ್ತೀವಿ, ಹಿಂಗಾರ ಆರಿಸ್ತೀವಿ.
ಇದ್ರ ತರ ಹಾಕಕ ಮೂರ್ ಲಕ್ಷ ರೂಪಾಯಿ ಆಗೈತ್ರಿ. ತರ ಹಾಕಕ ಮೂರ್ ಲಕ್ಷ ಆಗೈತ್ರಿ ಇದು.
ಹಾ, ಯಾವ್ದೋ ಒಂದ್ ಕೋಟಿ ಹೋಗ್ಲು, ನಾ ಎರಡು ಲಕ್ಷಕ್ಕೆ ಕೊಡ್ತೀವಿ ಇಲ್ಲ ಹೇಳ.
ಎರಡ್ ಲಕ್ಷಕ್ಕೆ ಹೆಂಗ್ ಕೊಳ್ರಿ? ಹ್ಮ್ ಮತ್ ಏನ್ ಮಾಡಿದ್ರಿ ಬ್ಯಾಂಕ್ನವ್ರ ಸಂಬಂಧ?
ಹಾ
ಇರ್ಲಿ ತಗೋರಿ, ಬ್ಯಾಂಕ್ನಂದ್ರ ಹರ್ಕೊಂಡ್ ಮತ್ತೊಂದ್ ಕಟ್ಸುನಂತ
ಹಾ, ಆದ್ರ ನೀನ ಕ್ಲೀನ್ ಮಾಡ್ಕೊಡ್ಬೇಕು. ಹಾ ಹೌದು, ಅಂದ್ರ ತಗೊಳಾರ ನಾವ್ ಇಲ್ಕೇನಿಲ್ಲ.
ನಾನ ಅನ್ರಿ. ಆಯ್ತಾಳ್ರಿ, ಕ್ಲೀನ್ ಮಾಡಿ ಕೊಡ್ತೀನಿ ನೋಡ್ರಿ.
ಹಾ, ಕ್ಲೀನ್ ಮಾಡ್ಕೊಡು.
ಏ ತಮ್ಮ, ನೀರ್ ಅದಾವನೆ ನಂಗೊಂದ್ ದಿವ್ಸ.
ಹಾ ಬಾ ಉಳಿಸ್ತೀನಿ.
ಅಕ್ಕ ಅವನ ನೀರ್ ಹಾಕೋಲ್ಲಪ್ಪ ತಮ್ಮ.
ಯಾಕೋ ಬಾ, ಇದ್ರಾಗ ಅನುಸ್ಕರ್ಸೋ ನೋಡು ಮತ್ತ.
ಹಾ ನಡಿ ನಡಿ.
ಜಲ್ದಿ ಬಾ, ನಂದು ಅರ್ಜೆಂಟ್ ಬರ್ತಿ ಮತ್ತೆ ಏನ್ ಮಾಡ್ತಿ ನೋಡಿ, ಇಲ್ಲೇ ಹೇತ್ಕಿತ್ತೇವ್.
ಹಾ
ಇಲ್ಲೇ ಇಲ್ಲೇ ನಡಿ.
ಲೇ ತಮ್ಮ, ಇಲ್ಲಿ ಬ್ಯಾಡ ಲೇಪ್ಪ ಇಲ್ಲಿ.
ಆ ಇಲ್ಲ ಬಾ, ಇಲ್ಲಿ ಬಂದ್ರ ಬಾ, ಇಲ್ಲಿ ಕಂಡ್ ಬಿಟ್ಟು ನಡಿ.
ಏ ಏ ಬ್ಯಾಡ ಲೇ ತಮ್ಮ, ಇಲ್ಲಿ ಹೇಳಿದ್ರೆ ಮಾತ್ ಕೇಳ.
ನಂದಾಯ್ತ್ ಬಾ, ಇಲ್ಲಿ ಯಾರು ಕೇತ್ರ ಬಾ ಅವನು.
ಬಗ್ಲೆ.
ನಶೀಬ್ ಅಂದ್ರೆ ನಮ್ದ ನಶೀಬ್ ನೋಡಪ್ಪ. ಹದಿನೈದು ಲಕ್ಷ ರೂಪಾಯಿ ಅಪಾರ್ಟ್ಮೆಂಟ್ ನಾ ಬರೀ ಎರಡು ಲಕ್ಷ ರೂಪಾಯಿ ಮಾರೋದಾತ. ಇಲ್ಲದಲ್ಲಪ್ಪ, ಬಂದ್ ಬಂದ್ ಇಟ್ಟು ಹೊಕ್ಕಾರ ಒಳಗ ಅವ್ರ ಸಂಬಂಧ. ಏ ಏನಿದ
ಯಾರು ಇವ್ರು? ಎಲ್ಲಿ ಕೊಂಟವ್ರು?
ನೋಡಿ ನಡಿ.
ಲೇ ಇಲ್ಲಿ ಕುಂದ್ರು ಲೇ, ಯಾರ ದೋತಾರ ಲೇ, ಬ್ಯಾಡ ಬಾ ಹೂನತ್ತಾಗ.
ಏ ನಿಂಗ್ ನೀರ್ ಬೇಕಾಗ ಕುಂದ್ರಿ ಇಲ್ಲೇ ಸುಮ್ಮ.
ಲೇ ಅಪ್ಪ, ಏನಾರ ಅಂದ್ಗಿಂದ ಲೇ ಬ್ಯಾಡ ಬಾ.
ಏ ಕುಂದ್ರಿ ಸುಮ್ಮ.
ಅಲ್ಲೋ, ನಮ್ ಕಣ್ಣಿದ್ರಿಗೆ ಹಿಂಗತ್ತೆ ಹೊಕ್ಕಾರ ಮಂದಿ.
ಹ್ಮ್
ಇನ್ನು ಹಗಲು ರಾತ್ರಿ ಕಾಕೊಂತ ಇಲ್ಲೇ ಕುಂದ್ರು ನಾವು. ನಾವ್ ತಗೋ ಅಪಾರ್ಟ್ಮೆಂಟ್ ತಗೊಂಡಿಂದ್ರ ಹೆಂಗ್ ನಾವು?
ಅಲ್ರಿ, ಸೆಂಟ್ ಇರ್ತದಲ್ಲ, ತೊಗೊಂಡ್ ಹೊಡ್ರಿ, ಹೋತ್ ವಾಸನೆ ಕ್ಲೀನ್ ಮಾಡಿ ಎಲ್ಲ ಕೊಡ್ತೀನಿ. ಮತ್ತೆ ಏನ್ ಮಾಡೋದು ಅನಿವಾರ್ಯ.
ಏ ಏ ಕ್ಲೀನ್ ಇಲ್ಲ ಏನಿಲ್ಲ, ನಮ್ ಚೆಕ್ ತಗೊಂಬಾನ ಹೋಗಿ.
ಏ ಏ ಸರ ರೇ ಓ
ವಾಸನೆ ಅಂದ್ರ ಆಯ್ತು ಬರಂಗಿಲ್ಲ ನನಗ.
ರೇ ರೇ ಅವ್ರ ಅಪಾರ್ಟ್ಮೆಂಟ್ ನಾ ಬಂದೀನಿ, ತುಂಬಿಸೇ ಬಿಟ್ರಿ ನಿಮ್ಮವ್ರ.
ಇಲ್ವಾ
ನೀನೇನ ಇದು ಮಾಡಿದ್ರಿ ಏನ?
ಇಲ್ವಾ
ಬ್ಯಾಡ ಬ್ಯಾಡ ಅಂದಿಲ್ಲ ಅಡಿಸಿ ಮಗ ಕರ್ಕೊಂಡ್ ಬಾರ್ಲಿ ಅಪ್ಪ ನನ್ನ. ಬ್ಯಾಡ ಅಂದ್ರು ಕೇಳ.
ಏ ನಿಮ್ಮವ್ರ ಸಿಕ್ಕಿದ್ರ ಮಕ್ಕಳ ಅನ್ನ ಹಾಕಿ ತಿಕ್ಕಿ ಬಿಡ್ತಿದ್ನ. ಮಕ್ಳೆಲ್ಲ ತುಂಬಿಸ್ಬಿಟ್ರ ಅದ್ರಾಗ. ಬಚಾವ್ ಅವ್ರ ಮಕ್ಳವ್ರ, ಬಿಡಂಗಿಲ್ಲ ಅವ್ರನ್ನ. ಇನ್ನ ಸಿಕ್ ಸಿಕ್ಕಲ್ಲಿ ಅವ್ರನ್ನ ಹಾಕಿ ಇಲ್ಲಿ ಬಂದು ತೊಳ್ಯಾಕ ಮಕ್ಕಳನ್ನ. ನಾವು ಮಾಡಿದ್ದು ಬರೀ ಕೇವಲ ತಮಾಷೆಯಾಗಿ ಮಾತ್ರ, ಯಾರು ಸೀರಿಯಸ್ ತಿಳ್ಕೊಬೇಡ್ರಿ. ನಾವೇನ್ ಹಂಗೇನ್ ಮಾಡಿಲ್ಲ ಇಲ್ಲಿ, ಜಸ್ಟ್ ಕಾಮಿಡಿಯಾಗಿ ಮಾಡಿವಿ ಅಷ್ಟೇ.
ನಾವು ಶನಿವಾರಕ್ಕೊಮ್ಮೆ ಭಾನುವಾರಕ್ಕೊಮ್ಮೆ ಮಾಡ್ತಾ ಇದೀವಿ. ನೀವು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗಿತ್ತಂದು ಕಮೆಂಟ್ ಮಾಡಿ.
ಶನಿವಾರಕ್ಕೊಮ್ಮೆ ರವಿವಾರಕ್ಕೊಮ್ಮೆ ಬಂದ್ ಮಾಡಿ ಹಾಕೊಂಡ್ರಿ.